ಧಾರವಾಡದ ಸಪ್ತಾಪುರ ಬಡಾವಣೆಯ ವಿವೇಕಾನಂದ ಸರ್ಕಲ್ನಲ್ಲಿ ನಿನ್ನೆ ರಾತ್ರಿ ಹನ್ನೊಂದು ಗಂಟೆಗೆ ಮಾಜಿ ಸೈನಿಕನೊಬ್ಬನ ಮೇಲೆ ಪೊಲೀಸರು ಮನ ಬಂದಂತೆ ಮಾರಣಾಂತಿಕ ಹಲ್ಲೆ ನಡೆಸಿದ್ದು, ತಡವಾಗಿ ಅಂಗಡಿ ಮುಚ್ಚಿದ್ದಕ್ಕೆ ಈ ಕೃತ್ಯ ನಡೆದಿದೆ. ಸೈನಿಕ್ ಎಂಬ ಹೆಸರಿನಲ್ಲಿ ಮೆಸ್ ನಡೆಸುತ್ತಿದ್ದ ಮಾಜಿ ಸೈನಿಕ ರಾಮಪ್ಪ ನಿಪ್ಪಾಣಿಯವರ ಮೇಲೆ ಎಎಸ್ಐ ಸುಬೇದಾರ ಮತ್ತು ನಾಲ್ವರು ಪೇದೆಗಳು ಹೆಲ್ಮೆಟ್ ಮತ್ತು ಲಾಠಿಗಳಿಂದ ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ ಎಂದು ಆರೋಪಿಸಲಾಗಿದೆ. ಹಲ್ಲೆಯಿಂದ ರಾಮಪ್ಪ ನಿಪ್ಪಾಣಿಯವರಿಗೆ ತೀವ್ರ ಗಾಯಗಳಾಗಿ ಪ್ರಸ್ತುತ ಕಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಪೊಲೀಸರು ರಾಮಪ್ಪ ನಿಪ್ಪಾಣಿ ಮತ್ತು ಅವರ ಪತ್ನಿಗೆ ಅವ್ಯಾಚ್ಯ ಶಬ್ದಗಳಿಂದ ನಿಂದಿಸಿರುವುದಲ್ಲದೆ, ಘಟನೆಯು ಸಿಸಿಟಿವಿಯಲ್ಲಿ ದಾಖಲಾಗಬಾರದೆಂಬ ಕಾರಣಕ್ಕೆ ಮೆಸ್ನಲ್ಲಿದ್ದ ಸಿಸಿಟಿವಿ ಕ್ಯಾಮೆರಾಗಳನ್ನು ಕಿತ್ತೆಸೆದುದು, ಡಿವಿಆರ್ ಅನ್ನು ತೆಗೆದುಕೊಂಡು ಹೋಗಿದ್ದಾರೆ ಎಂದು ರಾಮಪ್ಪನವರ ಪತ್ನಿ ಗಂಭೀರ ಆರೋಪ ಮಾಡಿದ್ದಾರೆ. ಇತ್ತ ಘಟನೆಯ ನಂತರ ಎಎಸ್ಐ ಸುಬೇದಾರ ಕೂಡ ಖಾಸಗಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಈ ಘಟನೆ ಧಾರವಾಡ ಉಪನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ.
ಸರ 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 ಸರ
ಕರಿ ಕರಿ.
ಸರ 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 ಸರ
ನಾವು ನಾವು ಕೇಳತ್ತೀವಿ, ಬಂದ್ ಯಾಕೆ ಮಾಡಿಲ್ಲ ಅಂತ ಕೇಳತ್ತೀವಿ.
ಸರ್, ನಾವು ಹೇಳಕತ್ತಿದ್ವಲ್ರಿ ಸ್ವಲ್ಪ. ಸರ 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 ಸರ
ಕರಿ ಕರಿ.
ಸರ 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 ಸರ
ನಾವು ನಾವು ಕೇಳತ್ತೀವಿ, ಬಂದ್ ಯಾಕೆ ಮಾಡಿಲ್ಲ ಅಂತ ಕೇಳತ್ತೀವಿ.
ಸರ್, ನಾವು ಹೇಳಕತ್ತಿದ್ವಲ್ರಿ ಸ್ವಲ್ಪ.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura tv digital ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.